ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಈ ವಿಚಾರವಾಗಿ ಕೇಂದ್ರ ಸರ್ಕಾರ ಏನು ಮಾಡಿದೆ, ನಮ್ಮನ್ನು ಯಾವ ಥರ ದಮನ ಮಾಡೋಕ್ಕೆ ಸಿದ್ಧವಾಗಿದೆ ಅಂತ ನಮ್ಮ ಹಿರಿಯರಾದಂಥ ವೆಂಕಟೇಶನ್ ಅವರು ಹೇಳಿದ್ದಾರೆ. ಇನ್ನು ಅದನ್ನು ನಾನು ಆ ಪ್ರಸ್ತಾವನೆ ಮಾಡೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ 30 ಪಂಚಾಯತಿಯಿಂದ ದಲಿತ ಮುಖಂಡರೆಲ್ಲ ಸ್ನೇಹಿತರೆಲ್ಲ ಬಂದಿದ್ದೀರಾ. ತಮ್ಮ ಹತ್ರ ಒಂದು 2 ನಿಮಿಷ ಮಾತಾಡಬೇಕಾಗತ್ತೆ ಪರ್ಸ್ನಲ್ ಆಗಿ. ಯಾಕಂದರೆ ಈ ವೇದಿಕೆಯಲ್ಲಿ ಮಾತಾಡೋಕ್ಕಾಗಲ್ಲ, ಇದು ಮುಗಿದ ಮೇಲೆ ನಾವು ಮಾತಾಡೋಣ, ದಯವಿಟ್ಟು ಯಾರು ಹೋಗ್ಬಾರ್ದು ಅಂತ ಹೇಳ್ತಾ, ಏನಿವತ್ತು ಪ್ರೆಸ್ ಮೀಟ್ ಕರೆದಿರೋ ವಿಚಾರದಲ್ಲಿ ನಾವು 30 ಪಂಚಾಯತ್ಗಳಿಂದ ಬಂದಿರ್ತಕ್ಕ ಪ್ರತಿಯೊಬ್ಬರಿಗೂ ಮಿತ್ರರಲ್ಲಿ ನಾನು ಮನವಿ ಮಾಡೋದಿಷ್ಟೇ. ಇವತ್ತು ನಮ್ಮ ಅಳಿವಿ ಉಳುವಿನ ಪ್ರಶ್ನೆ ಬಂದಿದೆ. ಏನಂದರೆ ಸಂವಿಧಾನವನ್ನು ಕಿತ್ತಾಕಬೇಕು. ಇದನ್ನು ನಾವು ಒಂದು ಸರ್ತಿ ಹಿಂದಕ್ಕೆ ಹೋಗಿ ನೋಡಿದ್ರೆ 10 ವರ್ಷದಿಂದ ಅವನು ಯಾರು ಹೆಗಡೆ ಅಂತ, ಅನಂತ್ ಕುಮಾರ್ ಹೆಗಡೆ, ಮತ್ತು 5 ಸರ್ತಿ MP ಆಗಿರೋ ಲಾಲ್ ಸಿಂಗ್ ಅನ್ನೋನು, ಮತ್ತು ಜ್ಯೋತಿ ಮಿರ್ಧಾ, ಮೊನ್ನೆ MP Mirdha, ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರತಿ ಸಲ ಅವ್ರು ಒಂದೇ ಪದ ಹೇಳ್ತಾ ಇರೋದು, ನಮ್ಗೆ 400 ಸೀಟು ಬಂದರೆ ಸಂವಿಧಾನವನ್ನು ಕಿತ್ತಾಕ್ತೀವಿ, ನಮ್ಮ ಮನುಧನ್ನು ಶಾಸ್ತ್ರದ ಸಂವಿಧಾನವನ್ನು ತರ್ತೀವಿ ಅನ್ನೋ ಪದ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೋಬೇಕು. ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ಜನಾಂಗದವರು ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಮನೆ ಮನೆ ನಮ್ಮ ಮುಂದಿನ ಪೀಳಿಗೆ ಏನಾದರೂ ಮುಂದೆ ಬರಬೇಕು, ನಾವು ಇರಬೇಕಾದ್ರೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು. ಮಕ್ಕಳಿಗೆ 10 ವರ್ಷದಿಂದ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಇನ್ನೂ. ಯಾಕೆ ಬರ್ತಾ ಇಲ್ಲ ಕೇಳ್ತಾ ಇದ್ದೀವಾ? ಯಾಕಂದರೆ ಹಿಂದ್ಗಡೆಯಿಂದನೇ ನಮ್ಗೆ ಕತ್ರಿ ಹಾಕ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಉತ್ತರ ಕೊಡಬೇಕಾದ್ರೆ 26ನೇ ತಾರೀಕು ಬರೋ ಎಲೆಕ್ಷನಲ್ಲಿ ನಾವು ಮತದಾನ ಹಕ್ಕು, ಅಂಬೇಡ್ಕರ್ ಕೊಟ್ಟಿರೋ ಮತದಾನ ಹಕ್ಕಿನಿಂದ ಕಾಂಗ್ರೆಸ್ಸನ್ನು ಗೆಲ್ಲಿಸಿ BJPಯನ್ನು ಸೋಲಿಸಬೇಕು. ಯಾಕಂದರೆ BJP JDS ಅಂತ ಎಲ್ಲಾದರೂ ನಾವು ಯಾಮಾರಿದ್ರೆ BJP JDS ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ನಾವು ಎಚ್ಚೆತ್ಕೊಂಡು ಎಲ್ರಿಗೂ ನಮ್ಮ ಹಳ್ಳಿ ಹಳ್ಳಿಯಲ್ಲಿನೂ ಕೇರಿ ಕೇರಿಯಲ್ಲಿನೂ ನಾವು ಪ್ರಚಾರ ಮಾಡಬೇಕಾಗಿದೆ. ಈ ಪಾಂಪ್ಲೆಟ್ ಇಲ್ಲಿ ತುಂಬ ಅದ್ಭುತವಾಗಿ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ರಾಜ್ ಕಮಿಟಿಯವರು. ಹಾಗಾಗಿ ಇದರಲ್ಲಿರೋ ಅಂಶಗಳನ್ನು ನಮ್ಮ ಮಕ್ಕಳಿಗೆ ಹೇಳಿ, ಮಕ್ಕಳ ಕೈಯಲ್ಲಿ ಕೊಟ್ಬಿಟ್ಟು ಇದನ್ನು ಓದಂತ ಒಂದು ಮನೆ ಮನೆ ಹತ್ರನೂ ಒಂದೊಂದು ಪಾಂಪ್ಲೆಟ್ ಇಟ್ಕೊಂಡು ನಿಮ್ಮ ಅದೇ ಮನೆಯಲ್ಲಿ ಓದಿರೋ ಮಗು ಕೈಗೆ ಕೊಟ್ಟು ಇದರಲ್ಲಿ ಏನಿದೆ, ನಾವೇನು ಮಾಡ್ಬೇಕನ್ನೋ ಅರ್ಥ ಮಾಡಿಸ್ಬೇಕಂತ ಹೇಳ್ತಾ ಈ ವಿಚಾರದಲ್ಲಿ ನನ್ನನ್ನು ಕರೆದು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ಒಂದಿಷ್ಟ ಜೈ ಭೀಮ್, ಜೈ ಭಾರತ್.
ಇದೆ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಹಿರಿಯರಾದಂಥ ಎನ್ ವೆಂಕಟೇಶನ್ ಅವರು ತಾತ್ವಿಕವಾಗಿ ತುಂಬಾ ಸ್ಪಷ್ಟವಾಗಿ ಅವರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಅನುಮೋದಿಸ್ತೇವೆ. ನಾನು ಎರಡೇ ಎರಡು ಮಾತನ್ನ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದು, ಇಡೀ ಈ ಪ್ರಪಂಚದಲ್ಲಿ ಭ್ರಷ್ಟಾಚಾರಕ್ಕೆ ಕಾನೂನಿನ ಮೂಲಕ ಭ್ರಷ್ಟಾಚಾರವನ್ನ ನಡೆಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಅನ್ನೋದನ್ನ ನಾವು ಯಾರು ಕೂಡ ಮರಿಬಾರ್ದು. ಜಗತ್ತಿನಲ್ಲೇ ನಮ್ಮ ದೇಶನೇ ಪ್ರಥಮ. ಯಾಕೆ ಅಂತಂದ್ರೆ ಎಲೆಕ್ಟ್ರೋಲ್ ಬಾಂಡ್ ವಿಚಾರವಾಗಿ ಹೇಳಿದ್ರು, ಅದನ್ನ ಕಾನೂನುಬದ್ಧಗೊಳಿಸಿ ಭ್ರಷ್ಟಾಚಾರವನ್ನ ಅವರು ಕಾನೂನುಬದ್ಧಗೊಳಿಸಿದ್ದಾರೆ. ಮತ್ತೆ ನಾನು ಒಂದು ದೇಶ ಒಂದು ಚುನಾವಣೆ ಅಂತಕ್ಕಂಥ ವಿಚಾರವಾಗಿ ಒಂದನ್ನು ಮಾತ್ರ ನಾನು ಮಾತಾಡ್ತೀನಿ. ಏನಂತಂದ್ರೆ ಒಂದು ದೇಶ ಅಂತಂದ್ರೆ ಇವಾಗ ಹತ್ತಾರು ದೇಶಗಳಿಲ್ಲ, ಭಾರತ ಒಂದೇ ದೇಶನೇ ಇರೋದು. ಒಂದೇ ದೇಶ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇದನ್ನ ನಮ್ಮನ್ನ ಯಾಮಾರಿಸ್ತಕ್ಕಂಥ ಒಂದು ವಿಧಾನ ಇದು. ಒಂದೇ ಚುನಾವಣೆ, ಒಂದೇ ಚುನಾವಣೆ ಒಂದೇ ಮತ ಅಂತಂದ್ರೆ, ಒಂದೇ ಚುನಾವಣೆ ಅಂತಂದ್ರೆ ಎಲೆಕ್ಷನ್ಗೆ ನಿಂತ್ಕೊಂಡ ಮೇಲೆ ಒಬ್ಬರಿಗೇನೆ ಓಟ್ ಹಾಕೋದು. ಗ್ರಾಮ ಪಂಚಾಯತಿ ಎಲೆಕ್ಷನ್ ಇಲ್ಲ, ಅವ್ರಿಗೆ ಚುನಾವಣೆ ಇರೋದಿಲ್ಲ. ಜಿಲ್ಲಾ ಪಂಚಾಯತಿ ಚುನಾವಣೆ ಇರಲ್ಲ, ತಾಲೂಕ್ ಪಂಚಾಯತಿ ಚುನಾವಣೆ ಇರಲ್ಲ, ವಿಧಾನಸಭಾ ಚುನಾವಣೆ ಇರಲ್ಲ, ಈ ಯಾವ ಚುನಾವಣೆಗಳು ಇರೋದಿಲ್ಲ. ಚುನಾವಣೆ ಕೇಂದ್ರದಲ್ಲಿರ್ತದೆ. ಅವ್ರು ಯಾರಾದರೂ ಒಬ್ಬರನ್ನ ಆಯ್ಕೆ ಮಾಡ್ತಾರೆ. ಒಬ್ಬರನ್ನ ಆಯ್ಕೆ ಮಾಡಿದ ಮೇಲೆ ಅವರು ಇನ್ನು ಉಳಿದವ್ರನ್ನೆಲ್ಲರನ್ನೂ ಕೂಡ ಆಯ್ಕೆ ಮಾಡ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಚುನಾವಣೆಯ ಸ್ಥಿತಿಗತಿಗಳನ್ನೇ ಬುಡುಮೇಲು ಮಾಡ್ತಾ ಇದ್ದಾರೆ. ಅದು ಇದು ಜನಸಾಮಾನ್ಯರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಂದೇ ಚುನಾವಣೆ ಒಂದೇ ದೇಶ ಅಂತಕ್ಕಂಥದ್ದು, ನಮ್ಮ ಒಂದೇ ಮತ ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅರ್ಥ ಆಗದೆ ಜನರನ್ನ ಮೋಸ ಮಾಡ್ತಾ ಇದ್ದಾರೆ. ಜನರನ್ನ ಮೋಸ ಮಾಡಿ ಎಷ್ಟು ದಿನಕ್ಕೂ ಕೂಡ ಈ ಪಕ್ಷ ಆಡಳಿತದಲ್ಲಿ ಇರೋಕ್ಕಾಗೋದಿಲ್ಲ, ಆಗೋದಿಲ್ಲ. ಜನರೆಲ್ಲ ಕೂಡ ಪ್ರಬುದ್ಧರಿದ್ದಾರೆ. ಅವರೆಲ್ಲರೂ ಕೂಡ ಈ ಭ್ರಷ್ಟ ಸರ್ಕಾರವನ್ನ, ಕೋಮುವಾದಿ ಸರ್ಕಾರವನ್ನ ಹಿಮ್ಮೆಟ್ಟಿಸಿ ಕಾಂಗ್ರೆಸ್ ಸರ್ಕಾರವನ್ನ ಈ ಬಾರಿಗೆ ಮುನ್ನೆಲೆಗೆ ತರಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಮುಳಬಾಗಿಲಲ್ಲಿ ಸತೀಶು ಮತ್ತು ಕಾಶಿ ಮತ್ತು ಉಳಿದ ಸ್ನೇಹಿತರೆಲ್ಲ ಸೇರಿ ಪತ್ರಿಕಾಗೋಷ್ಠಿ ಬಂದಿದ್ದಾರೆ. ಅವರನ್ನು ನಾನು ಸ್ವಾಗತಿಸ್ತೇನೆ. ಬಹಳ ಮುಖ್ಯವಾಗಿ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಅಂತ ಡಿಸೆಂಬರ್ 6, 2023ರಲ್ಲಿ MLA ಎಲೆಕ್ಷನ್ಗಿಂತ ಮುಂಚೆ ನಾವೊಂದು ಕಾರ್ಯಕ್ರಮ ಸಮಾವೇಶ ಮಾಡಿದ್ವಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ. ಲಕ್ಷಾಂತರ ಜನ, ಹತ್ತಾರು ಸಂಘಟನೆಗಳು ಸೇರಿ ಲಕ್ಷಾಂತರ ಜನ ದಲಿತರನ್ನ ಸೇರಿಸಿ ಅಲ್ಲಿ ಕೆಲವು ಪ್ರಮುಖವಾದ ನಿರ್ಧಾರಗಳನ್ನು ತಗೊಂಡ್ವಿ. ಬಹಳ ಮುಖ್ಯವಾಗಿ ನಿರ್ಧಾರಗಳೇನಂತಂದರೆ, ನಾವು ಮುಂಬರುವಂಥ MLA ಎಲೆಕ್ಷನ್ನಲ್ಲಿ BJPನ ಸೋಲಿಸಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು ಅನ್ನೋ ನಿರ್ಧಾರ ತಗೊಂಡ್ವಿ. ಆಮೇಲೆ ನಮ್ಮ ಬೇಡಿಕೆಗಳಾದಂಥ ಬ್ರಿಟಿಷರ ಕಾನೂನು ಇರ್ಬೋದು, SCP STP ಕಾನೂನಲ್ಲಿ 7D ಅಂತ ಒಂದು ಕಾನೂನಲ್ಲಿ ಬರುತ್ತೆ, ಅದನ್ನೆಲ್ಲ ಬದಲಾಯಿಸಬೇಕು ಅಂತ ಕೇಳಿದ್ವಿ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ನಮ್ಮ ಸಮಸ್ಯೆಗಳ ಬಗ್ಗೆ ಸ್ಪಂದಿಸಿ ಸೆಷನಲ್ಲಿ ಅಪ್ರೂವಲ್ ಮಾಡಿ ನಮಗೆ ಕೋಆಪ್ರೇಟ್ ಮಾಡಿದೆ. ಆವತ್ತೇ ನಿರ್ಧಾರ ಮಾಡಿದ್ವಿ, 2024 MP ಎಲೆಕ್ಷನ್ನಲ್ಲಿ ನಾವು BJPಯನ್ನು ಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ಇದ್ದೇವೆ. ಇವತ್ತು ನಮ್ಮ ಅಳಿವು ಉಳಿವಿನ ಪ್ರಶ್ನೆ ಇದಾಗಿದೆ. ಹಾಗಾಗಿ ನಾವು ಚಳವಳಿಗಾರರು ಮತ್ತು ಪ್ರಗತಿಪರರು ಮತ್ತು ಸಮಾಜದ ಒಟ್ಟು ಶೋಷಿತ ಸಮುದಾಯದ ಒಟ್ಟು ಸಮುದಾಯಗಳು ಇವತ್ತೇನು ದೌರ್ಜನ್ಯ ದಬ್ಬಾಳಿಕೆಗೆ ಸಿಕ್ಕಾಕೊಂಡಿದ್ದಾರೆ, ಅವ್ರನ್ನೆಲ್ಲ ವಿಮೋಚನೆಗೊಳಿಸಿ ಒಂದು ಸ್ವತಂತ್ರವಾದಂಥ ಸಾಂವಿಧಾನಿಕವಾದಂಥ ಸಮಾನತೆಯ ಸ್ವಾತಂತ್ರ್ಯ ಮತ್ತು ಭಾತೃತ್ವವಾದಂಥ ಒಂದು ವ್ಯವಸ್ಥೆಯಲ್ಲಿ ಬದುಕುವಂಥ, ಫ್ರೀಯಾಗಿ ಸ್ವತಂತ್ರವಾಗಿ ಬದುಕುವಂಥ ಒಂದು ವ್ಯವಸ್ಥೆ ಬರಬೇಕು ಅಂತೇಳಿ ಅವತ್ತೊಂದು ನಿರ್ಧಾರ ತಗೊಂಡು ಮೊನ್ನೆ ಒಂದು 10 ದಿವಸದ ಹಿಂದೆ ಈ ಕರಪತ್ರವನ್ನು ಪ್ರಕಟಿಸಿ BJPನ ಸೋಲಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಂತ ನಾವು ಈಗ ಎಲ್ಲ ಕಡೆ ಇಡೀ ಸ್ಟೇಟ್ ವೈಡ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೇವೆ, ತಾಲೂಕು ವೈಡ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೇವೆ. ಎಲ್ಲ ದಲಿತ ಸಂಘ, ಐಕ್ಯ ದಲಿತ ಸಂಘಟನೆಗಳನ್ನೆಲ್ಲ ಒಗ್ಗೂಡಿಸಿ BJP ವಿರುದ್ಧ ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಡ್ತಾ ಇದ್ದೇವೆ. ಎಲ್ಲರೂ ಕೂಡ ತುಂಬ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ಕಾನ್ಸ್ಟಿಟ್ಯೂಷನ್ಗೆ ಅಪಾಯ ಬಂದಿದೆ. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಒಂದು ದೇಶ ಅಂತ ಇರಲಿಲ್ಲ. ರಾಜರ ಆಡಳಿತ, ಸುಮಾರು ಸಾವಿರಾರು ರಾಜರ ಆಡಳಿತ ಇತ್ತು ನಮ್ಮ ದೇಶದಲ್ಲಿ. ಸ್ವತಂತ್ರದ ಅನಂತರ ಸಂವಿಧಾನವನ್ನು ಒಪ್ಕೊಂಡ ನಂತರ ಒಂದು ದೇಶ ಅಂತ ನಮಗೆ ಸಂವಿಧಾನ ಅನುಸಾರ ನಡೆಸ್ಕೊಳ್ಳುವಂಥ ಒಂದು ದೇಶ ನಮಗೆ ರೂಢಿಯಾಯಿತು. ಅಂದರೆ ಸಂವಿಧಾನ ಬಂದ ಮೇಲೆ ನಮ್ಮದೊಂದು ದೇಶ ಅಂತ ನಾವು ಗುರುತಿಸೋಂಗಾಯ್ತು. ಆಮೇಲೆ ನಾವು ಸಂವಿಧಾನ ಅನುಸಾರ ಒಂದು ಸರ್ಕಾರ ನಡೆಸುವಂಥ ಒಂದು ಪಾರ್ಲಿಮೆಂಟರಿ ಡೆಮಾಕ್ರಸಿ ವ್ಯವಸ್ಥೆ, ಆಯಿತು, ಪಾರ್ಲಿಮೆಂಟರಿ ಡೆಮಾಕ್ರಸಿ ವ್ಯವಸ್ಥೆ ಆಡಳಿತಕ್ಕೆ ಬಂತು. ಆಗ ಸಂವಿಧಾನದ ಪೀಠಿಕೆಯಾದಂಥ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಮತ್ತು ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ಅವರು ಪರಿಗಣನೆ ಮಾಡಿ ಇಡೀ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟರು ಡಾಕ್ಟರ್ BR Ambedkar ಅವರು. ಹಾಗಾಗಿ ಪ್ರಜಾಸತ್ತಾತ್ಮಕ ಈ ವ್ಯವಸ್ಥೆಯಲ್ಲಿ ಸ್ವಾಯತ್ತತೆ ಇರಬೇಕು, ರಾಷ್ಟ್ರದಲ್ಲಿ ಸ್ವಾಯತ್ತತೆ ಇರಬೇಕು ಅಂತ ಸ್ವಾಯತ್ತ ಸಂಸ್ಥೆಗಳನ್ನು ಮಾಡಿದ್ರು. ಬಹಳ ಮುಖ್ಯವಾಗಿ RBI, CBI, ED ಮತ್ತು ಸುಪ್ರೀಂ ಕೋರ್ಟು ಮತ್ತು ಇಂಥ ಅನೇಕ ಸಂಸ್ಥೆಗಳು ಸ್ವಾಯತ್ತ ಸಂಸ್ಥೆಗಳಾಗಿ ಸರ್ಕಾರ ನಿರ್ಧಾರ ಮಾಡ್ತು, ಸಂವಿಧಾನ ನಿರ್ಧಾರ ಮಾಡ್ತು. ಬಹಳ ಮುಖ್ಯವಾಗಿ ಎಲ್ಲ ಸ್ಟೇಟ್ಸು ಕೂಡ ಸ್ವಾಯತ್ತತೆಯಿಂದ ಸ್ಟೇಟ್ಸ್ ಆಡಳಿತ ನಡೆಸಬೇಕು ಅಂತ ಒಂದು ಪಾರ್ಲಿಮೆಂಟರಿ ಡೆಮೋಕ್ರೆಟಿಕ್ ವ್ಯವಸ್ಥೆ ಒಳಗೆ ಸ್ವಾಯತ್ತತೆ ಇತ್ತು. BJP ಆಡಳಿತಕ್ಕೆ ಬಂದ ಮೇಲೆ 10 ವರ್ಷದ ಅನಂತರ ನಾವು ನೋಡಿದ್ರೆ ಈ ಸ್ವಾಯತ್ತ ಸಂಸ್ಥೆಗಳೇನಿದ್ದಾವೆ, ಇಂಡಿಪೆಂಡೆಂಟ್ ಬಾಡೀಸ್, ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಏನಿದ್ದಾವೆ, ID, CBI ಮತ್ತು ಎಲೆಕ್ಷನ್ ಕಮಿಷನ್ ಮುಂತಾದವನ್ನು ದುರುಪಯೋಗ ಮಾಡಿಕೊಂಡು ಸರ್ಕಾರ ನಡೆಸುವಂಥ ಒಂದು ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಇಡಿ ಮೂಲಕ ಇವತ್ತು ಅನೇಕ ಪ್ರಗತಿಪರ ಚಳವಳಿಗಾರರನ್ನು ಜೈಲಲ್ಲಿಟ್ಟಿರೋದನ್ನು ನಾವು ನೋಡ್ತೀವಿ. 150ಕ್ಕೂ ಹೆಚ್ಚು ಜನರು ಜೈಲಲ್ಲಿದ್ದಾರೆ. ಸುಮಾರು ಜನ ಸ್ಟೇನ್ ಅಂತ ಒಬ್ಬರು ಗಿರಿಜನರ ಮಧ್ಯೆ ಕೆಲಸ ಮಾಡಿದಂಥ ಸ್ಟೇನ್ ಅಂತ ಒಬ್ಬರನ್ನ, ಫಾದರ್ ಸ್ಟೇನ್ ಅಂತ ಅವರು ಜೈಲಲ್ಲೇ ಸತ್ತೋದ್ರು. ಮತ್ತು ಇವರು ಎಟಕದೇ ಇದ್ದರೆ ವೆಲ್ ಪ್ಲ್ಯಾನ್, ವೆಲ್ ಆರ್ಗನೈಸ್ಡ್ ಆಗಿ ಅವರು ಮರ್ಡರ್ ಮಾಡಿಸುವಂಥ ಪ್ರಕ್ರಿಯೆಗೆ ಅವರು ತೊಡಗಿಸ್ಕೊಳ್ಳುವಂಥ ಸಂಘ ಪರಿವಾರದ ಉದ್ದೇಶ ಕೂಡ ಇಲ್ಲಿ ನಾವು ನೋಡ್ತೀವಿ. ಗೌರಿ ಲಂಕೇಶ್ ಇರ್ಬೋದು, ಅವರು ಕಲಬುರ್ಗಿ ಅವರು ಇರ್ಬೋದು, ದಾಬೋಲ್ಕರ್ ಇರ್ಬೋದು, ಇವರೆಲ್ಲ ತುಂಬ ಇಡೀ ದೇಶಕ್ಕೋಸ್ಕರ ತಮ್ಮನ್ನು ತಾವು ತ್ಯಾಗ ಮಾಡಿಕೊಂಡ ಪ್ರಗತಿಪರವಾಗಿ ಯೋಚನೆ ಮಾಡುವಂಥ ಈ ಸಮುದಾಯಗಳನ್ನು, ನಾಯಕರನ್ನು ಮರ್ಡರ್ ಮಾಡಿರೋದು ಕೂಡ ನಮ್ಮ ಕಣ್ಮುಂದೆ ಮಾಡ್ತೀವಿ. ಇದರಿಂದ ನಮ್ಗೆ ಏನು ಗೊತ್ತಾಗುತ್ತಂದರೆ, ನಮಗೆ ಒಂದು ದಮನಕಾರಿ ನೀತಿಯನ್ನು, ಮಿಷನರೀಸನ್ನು ಬಳಸ್ಕೊಂಡು ಒಂದು ದಮನಕಾರಿ ನೀತಿಯನ್ನು ಸರ್ಕಾರ ಅನುಸರಿಸುತ್ತಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹೀಗಾಗಿ ಈ ದಮನಕಾರಿ ನೀತಿಯ ವಿರುದ್ಧ, ದಮನಕಾರಿ ರಾಜಕೀಯ ವ್ಯವಸ್ಥೆ ವಿರುದ್ಧ ಒಂದು ರಾಜಕೀಯ ಚಳವಳಿ ಆಗಬೇಕು ಈ ದೇಶದಲ್ಲಿ ಅಂತ ನಾವು ಬಯಸಿ ಈ ಕರಪತ್ರದ ಮೂಲಕ ರಾಜಕೀಯ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಪತ್ರಿಕೆಯಲ್ಲಿ ಒಂದು ಪ್ರಣಾಳಿಕೆ ಬಗ್ಗೆ, BJP ಪ್ರಣಾಳಿಕೆ ಬಗ್ಗೆ ಒಂದು ವಿಷಯ ಬಂದಿದೆ. ಹಿಂದೂ ಧರ್ಮದ ಚೌಕಟ್ಟಿನೊಳಗೆ ಜಾಗೃತಗೊಳಿಸುವಂಥ ಒಂದು ವ್ಯವಸ್ಥೆ ತರ್ತಾ ಇದ್ದೀವಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಂತ. ಇದು ಮೋದಿ ಪ್ರಣಾಳಿಕೆ ಅಂತ ಬಂದಿದೆ. ಅಂದರೆ ದೇಶಕ್ಕೆ ಪ್ರಣಾಳಿಕೆ ಅಲ್ಲ ಅದು, ಇಡೀ ದೇಶದ ಸಮುದಾಯಗಳ ಆರ್ಥಿಕ, ಸಾಮಾಜಿಕ ಅವರ ಘನತೆ ಗೌರವವನ್ನು ಕಾಪಾಡುವಂಥ ಒಂದು ಸಂವಿಧಾನಿಕವಾದಂಥ ಒಂದು ಪ್ರಣಾಳಿಕೆ ಅಲ್ಲ ಅದು. ಆ ಪ್ರಣಾಳಿಕೆಯನ್ನು ನಾವು ಹೆಂಗೆ ಸ್ವೀಕರಿಸೋದು ಹಂಗೆ ನಾವು ಪ್ರಶ್ನೆ ಹಾಕ್ಕೊಂಡ್ರೆ ಈ ಪ್ರಣಾಳಿಕೆಯನ್ನು ನಾವು ಸ್ವೀಕರಿಸೋಕ್ಕಾಗಲ್ಲ ಅನ್ನುವಂಥ ಮನೋಭಾವ ಬರುತ್ತೆ. ಯಾಕಂದರೆ ಇಲ್ಲಿ ಜಾತಿ ಪದ್ಧತಿ ಇದೆ, ಅಸ್ಪೃಶ್ಯತೆ ಇದೆ ಮತ್ತು ಬಡತನ ಇದೆ. ಈ ಬಡತನ, ಜಾತಿ ಪದ್ಧತಿ, ಅಸ್ಪೃಶ್ಯತೆಗೆ ಕಾರಣವಾದದ್ದೇ ಒಂದು ಮನುಧರ್ಮಶಾಸ್ತ್ರ. ಈ ಮನುಧರ್ಮಶಾಸ್ತ್ರನ ಮತ್ತೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅವರು 2100 ಇಯರ್ಸ್ ಆದರೆ ನೆಕ್ಸ್ಟ್ 25ಗೆ RSS ಸಂಘದವರು ಮನುಧರ್ಮಶಾಸ್ತ್ರವನ್ನು ಜಾರಿಗೆ ತರಬೇಕು ಅಂತ ಹೇಳ್ತಾರೆ. ಅನಂತಕುಮಾರ್ ಹೆಗ್ಡೆ ಅವರು ಹೇಳ್ತಾರೆ, ನಾವು ಬಂದಿದ್ದೇ ಸಂವಿಧಾನ ಬದಲಾವಣೆಗೋಸ್ಕರ ಅಂತ ಮಾತಾಡ್ತಾರೆ. ಅಂದರೆ ಸಾಂವಿಧಾನಿಕವಾದಂಥ ಕಾನ್ಸ್ಟಿಟ್ಯೂಷನಲ್ ಅಜೆಂಡಾ ಏನಿದೆ ಇದನ್ನು ಇಂಪ್ಲಿಮೆಂಟ್ ಅದರಲ್ಲಿ BJP ಸರ್ಕಾರ ವಿಫಲ ಆಗಿದೆ. ನಮ್ಮ ಒಟ್ಟಾರೆ ಅಭಿಪ್ರಾಯ ಏನಂದರೆ, ಈ ಥರ ಎಲ್ಲ ರೀತಿಯಲ್ಲೂ ನಾವು ಯೋಚನೆ ಮಾಡಿದ್ರು ಕೂಡ ಈ 10 ವರ್ಷಗಳಲ್ಲಿ ಇಲ್ಲಿ ಡೆಮೊಕ್ರೆಟಿಕ್ ವ್ಯವಸ್ಥೆ ಹಾಳಾಗಿದೆ. ಡೆಮೊಕ್ರೆಟಿಕ್ ವ್ಯವಸ್ಥೆ ಹಾಳಾದರೆ ಪ್ರತಿ ಶೋಷಿತ ಸಮುದಾಯಗಳ ಬದುಕು ಹಾಳಾಗ್ತದೆ. ಎಲ್ಲ ರೀತಿಯ ಕಷ್ಟಕ್ಕೆ ಸಿಕ್ಕಾಕೊತಾರೆ ಮತ್ತು ದಮನಕ್ಕೆ ಸಿಕ್ಕಾಕೊತಾರೆ. ಅವ್ರನ್ನ ನಾವು ಉಳಿಸ್ಕೋಬೇಕಾದ್ದು ಮತ್ತು ಅವ್ರನ್ನ ಬೆಳೆಸ್ಕೋಬೇಕಾದ್ದು ಮತ್ತು ಅವ್ರನ್ನ ಒಂದು status, economical status, social status ಬರುವಂಥ ರೀತಿ ಮಾಡುವಂಥ ಒಂದು ಸಾಮುದಾಯಿಕವಂಥ ಚಳುವಳಿಯನ್ನು ಈ ದೇಶದಲ್ಲಿ ಕಟ್ಟಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ರಾಜಕೀಯ ನಿರ್ಧಾರವನ್ನು ತಗೊಂಡಿದ್ದೀವಿ ನಾವು. ಹಾಗಾಗಿ BJP ಆಡಳಿತದ ಹಿನ್ನೆಲೆಯಲ್ಲಿ ಈ ದಮನಕಾರಿ ನೀತಿ ಇರ್ಬೋದು, ಸಾಂವಿಧಾನಿಕವಾದಂಥ ಸಂಸ್ಥೆಗಳಿರ್ಬೋದು ಮತ್ತು ಮನುಧರ್ಮಶಾಸ್ತ್ರದ ಹಿನ್ನೆಲೆಯಲ್ಲಿ ನಮ್ಮನ್ನು ಮತ್ತೆ ತುಳಿಯುವಂಥ ಸಾವಿರಾರು ವರ್ಷದಿಂದ ಏನು ಮನುಧರ್ಮಶಾಸ್ತ್ರ ಸ್ವತಂತ್ರ ಪೂರ್ವದಲ್ಲಿ ನಮ್ಮನ್ನೆಲ್ಲ ತುಳ್ಕೊಂಡು ದಮನಕಾರಿ ನೀತಿ ಅನುಸರಿಸಿತ್ತು ಅಸ್ಪೃಶ್ಯತೆ ಮತ್ತು ಜಾತಿ ಪದ್ಧತಿಯ ಕಾರಣಕ್ಕಾಗಿ ಅದನ್ನು ನಾವು ವಿರೋಧಿಸಲೇಬೇಕಾದಂಥ ಒಂದು ಒತ್ತಡಕ್ಕೆ ಇದ್ದೀವಿ ನಾವು.
ಅಲ್ಲಿ ಬೇರೆ.
ಹಂಗಾಗಿ ಒಟ್ಟಾರೆ ಇಡೀ ದೇಶ ಇವತ್ತು ಒಂದು ಎದ್ದೇಳು ಕರ್ನಾಟಕ ಮೂಲಕ ಪ್ರಗತಿಪರ ಚಳುವಳಿಗಳೆಲ್ಲ ನಮ್ಮ ಕರ್ನಾಟಕದಲ್ಲಿ ಮಾಡಿಕೊಂಡು 2023ರಲ್ಲಿ ಎಲೆಕ್ಷನ್ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರು. ಅವರು ಇಂಡಿಯಾದಲ್ಲಿ ಅನೇಕ 20 ಸ್ಟೇಟ್ಸಿಂದ ಕರೆದು ಗಾಂಧಿ ಭವನದಲ್ಲಿ ಒಂದು ದೊಡ್ಡ ಮೀಟಿಂಗ್ ಮಾಡಿ 20 ಸ್ಟೇಟ್ಸ್ ಈ ಮಾಡೆಲ್ ಏನಿದೆ, ಕಾಂಗ್ರೆಸ್ಸನ್ನು ನಾವು ಗೆಲ್ಲಿಸ್ಕೊಂಡಿರುವಂಥ ಮಾಡೆಲ್ ಏನಿದೆ, ಇದನ್ನು ನಾವು ಎಕ್ಸ್ಪ್ಲೈನ್ ಮಾಡಿದ್ವಿ. ಇವತ್ತು ಇಡೀ ದೇಶ ಈ ಎದ್ದೇಳು ಭಾರತ ಅಂತೇಳಿ, ಅವೇಕನ್ ಭಾರತ ಅಂತೇಳಿ ಇಡೀ ದೇಶದಲ್ಲಿ 20 ಸ್ಟೇಟ್ಸಲ್ಲಿ ಜಾಗೃತಿ ಕಾರ್ಯಕ್ರಮ BJP ವಿರುದ್ಧ ನಡೀತಾ ಇದೆ.
ಇಲ್ಲ,
ಸೌತ್ ಇಂಡಿಯಾದಲ್ಲಿ ಇಂಥದೇ ಒಂದು ಕಾರ್ಯಕರ್ತರ ಸಭೆ ನಡೆಸಿದ್ದೀವಿ.
ಇಲ್ಲ,
ಮತ್ತು ಕರ್ನಾಟಕದಲ್ಲಿ ಎಲ್ಲ ಪ್ರಗತಿಪರ ಚಳವಳಿಗಳನ್ನು ಒಳಗೊಂಡು ಎದ್ದೇಳು ಕರ್ನಾಟಕ ಮಾಡಿಕೊಂಡಿದ್ದೇವೆ.
ಒಂದು 20 ನಿಮಿಷ ಸಾಕು.
ಮತ್ತು ಹಿಂದುಳಿದ ವರ್ಗಗಳ ಸಮುದಾಯಗಳ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಹಿಂದುಳಿದ ಸಮುದಾಯಗಳ ಒಕ್ಕೂಟ ಅಂತ ಮಾಡಿ ಅವರು ಕೂಡ BJP ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ.
లేదన్నా వాళ్ళు వేరే వాళ్ళు ఉండవు. రెండు
ಆದರೆ ಸಂಯುಕ್ತ ಹೋರಾಟ ಸಮಿತಿ ಅಂತ ತುಂಬ ಹಿರೇಮಠ ಅಂತ ಒಂದು ನಾಯಕತ್ವ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಗಾಡಿ
ಈ ಸಾರಿ ಕಾಂಗ್ರೆಸ್ ಅದರಲ್ಲೂ ಬಹಳ ಮುಖ್ಯವಾಗಿ ನಮ್ಮ ಕೋಲಾರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೌತಮ್ ಅವರು ತುಂಬ ತುಂಬ ವಿವೇಕ ಮತ್ತು ತಿಳುವಳಿಕೆ ಇರುವಂಥ ಮನುಷ್ಯ, ಪೌರಕಾರ್ಮಿಕರ ಹಿನ್ನೆಲೆಯಿಂದ ಬಂದಿರುವಂಥ ಮನುಷ್ಯ, ನಮಗೆ ಗೌರವ ಘನತೆಯಿಂದ ನಡ್ಕೊಳ್ಳುವಂಥ ಮನುಷ್ಯ. ಆತನು ನಮ್ಮ ಮನೆಗೂ ಕೂಡ ಬಂದಿದ್ದ. ಹಾಗಾಗಿ ಗೌತಮ್ ಈ ಸಾರಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಕೇಂದ್ರ ಅಂದರೆ ಹೈಕಮಾಂಡ್ ಡಿಸಿಷನ್ ಮಾಡಿ ಕೊಟ್ಟಿರೋದು ತುಂಬ ಒಳ್ಳೆಯ ಬೆಳವಣಿಗೆ ಅಂತ ನಾವು ಭಾವಿಸಿ ಅಟ್ ಎನಿ ಕಾಸ್ಟ್ ನಾವು ಪ್ರತಿಯೊಬ್ಬರು ಕಾರ್ಯಕರ್ತರು ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಪ್ರತಿ ವಾರ್ಡದಲ್ಲಿ ಕೂತ್ಕೊಂಡು ಮಾತಾಡಿ ವ್ಯವಸ್ಥೆ ಮಾಡಿ ನಾವು ಗೌತಮ್ನ ಗೆಲ್ಲಿಸ್ಕೊಳ್ಳೋಣ ಅನ್ನೋ ಮಾತನ್ನು ನಾನು ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಪತ್ರಕರ್ತರಿಗೆ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿಗೆ JDS ಇದೆಯಲ್ಲ, JDS ಮತ್ತು BJP alliance. ಈಗ BJP 400 seat ಗೆಲ್ಲಬೇಕು ಅನ್ನುತ್ತೆ ನಿಜ. ಅದಕ್ಕೆ ಸ್ಟ್ರೆಂತ್ ಎಲ್ಲಿದೆ 400 ಸೀಟ್ ಗೆಲ್ಲಕ್ಕೆ? ಸಣ್ಣ ಸಣ್ಣ ಪಾರ್ಟಿಗಳ ಜೊತೆ ಇವತ್ತು ಹೊಂದಾಣಿಕೆ ಮಾಡ್ಕೊಂಡು, JDS ಅಂತ ಪಾರ್ಟಿಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋ ಆಶಾಸ್ಪದವಾಗಿದೆ ಇದು JDSನಂತ. ಯಾಕಂತಂದರೆ ED ಬಳಸ್ತಾರೆ ಅಂತ ಒಂದು ಭಯಕ್ಕೆ JDS ಅದರೊಳಗೆ ಸೇರಿಕೊಂಡಿದೆ. ಹಾಗೆಯೇ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ BJP ಆಡಳಿತಕ್ಕೆ ಬಂದು ಇವತ್ತು ಭ್ರಷ್ಟರನ್ನೆಲ್ಲ ಸೇರ್ಕೊಂಡು ಇಡೀ ದೇಶದಲ್ಲಿ ಭ್ರಷ್ಟರನ್ನೆಲ್ಲ ಸೇರ್ಕೊಂಡು 60% ಭ್ರಷ್ಟರು ಇವತ್ತು BJPಯಲ್ಲಿ ಸೇರ್ಕೊಂಡಿದ್ದಾರೆ. ಇದು ಏನು ಸೂಚಿಸುತ್ತೆ? ಮತ್ತು ಈ ಎಲೆಕ್ಟ್ರಿಕಲ್ ಬಾಂಡ್ ಮೂಲಕ ವಂತಿಗೆಯನ್ನು ಕಲೆಕ್ಟ್ ಮಾಡಿರೋದು ನೋಡಿದ್ರೆ ಏನು ಸೂಚಿಸುತ್ತೆ? ಭ್ರಷ್ಟರಲ್ಲಿ ಭ್ರಷ್ಟರಾಗ್ಬಿಟ್ಟಿದ್ದಾರೆ BJP ಅವರು. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದಂಥ ಅನೇಕ ಪ್ರಗತಿಪರ ಚಳವಳಿಗಳು ಇವತ್ತು ಆತಂಕಕ್ಕೊಳಗಾಗಿ ಇವತ್ತು ಅವರು ಕೂಡ BJP ವಿರುದ್ಧ ಕೆಲಸ ಮಾಡುವಂಥ ಒಂದು ವಾತಾವರಣಕ್ಕೆ ಬಂದಿದ್ದಾರೆ. ಹಾಗಾಗಿ ಭ್ರಷ್ಟಾಚಾರದ ವಿರುದ್ಧ ಬಹಳ ದೊಡ್ಡ ಹೋರಾಟ ಆಗಬೇಕಾಗಿದೆ, ಸಂವಿಧಾನ ಉಳಿಸ್ಕೊಳ್ಳೋದಕ್ಕೆ ಬಹಳ ದೊಡ್ಡ ಹೋರಾಟ ಆಗಬೇಕಾಗಿದೆ. ಆಮೇಲೆ ನಾವು ಈ ಜಾತಿ ಪದ್ಧತಿ ಮನುಧರ್ಮಶಾಸ್ತ್ರದ ವಿರುದ್ಧ ಬಹಳ ದೊಡ್ಡ ಹೋರಾಟ ಆಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ರಾಜಕೀಯ ಚಳವಳಿಯಾಗಿ ನಾವು ಮುನ್ನಡೆಸ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ನಿಮ್ಗೆಲ್ಲರಿಗೂ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಗೆ, ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಗೆ ಬಿಜೆಪಿ ಸೋಲಿಸಿ, ಬಿಜೆಪಿ ಸೋಲಿಸಿ, ಕೋಮುವಾದ ಸೋಲಿಸಿ, ಕೋಮುವಾದ ಸೋಲಿಸಿ, ಬಿಜೆಪಿ ಸೋಲಿಸಿ, ಬಿಜೆಪಿ ಸೋಲಿಸಿ, ಬಿಜೆಪಿ ಸೋಲಿಸಿ, ಬಿಜೆಪಿ ಸೋಲಿಸಿ, ಬಿಜೆಪಿ ಸೋಲಿಸಿ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಬಂಧುಗಳೇ, ಈಗಾಗಲೇ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಯ ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಎನ್ ವೆಂಕಟೇಶನ್ ಅವರು ಅದರ ಉದ್ದೇಶ ಏನು, ನಾವು ಯಾಕೆ ತೀರ್ಮಾನ ತೆಗೆದುಕೊಂಡಿದ್ವಿ ಅಂತಕ್ಕಂಥ ನಮ್ಮ ಪತ್ರಿಕಾ ಬಂದು ಗೆಳೆಯರ ಮುಂದೆ ಇಟ್ಟಿದ್ದಾರೆ. ಈಗಾಗಲೇ ಕೂಡ ಅನೇಕ ಮುಖಂಡರ ಬಾಯಲ್ಲಿ ಬರ್ತಾ ಇರ್ತಕ್ಕಂಥ ನಾವು ಸಂವಿಧಾನ ಬದಲಾವಣೆ ಮಾಡಕ್ಕೆ ಬಂದಿದ್ದೀವಿ, ನಾವು ಸಂವಿಧಾನ ಬದಲಾವಣೆ ಮಾಡಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾನೆ ಬರ್ತಾ ಇದ್ದಾರೆ. ಸಂವಿಧಾನ ಬದಲಾವಣೆ ಮಾಡುವುದು ಅಂದ್ರೆ ನನ್ನ ಪ್ರಕಾರ ಭಾರತ ದೇಶದಲ್ಲಿರ್ತಕ್ಕಂಥ 6500 ಜಾತಿಗಳು, ಅದರಲ್ಲಿರ್ತಕ್ಕಂಥ ಉಪಜಾತಿಗಳು ಮತ್ತು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ, ಬೌದ್ಧ, ಜೈನ ಎಷ್ಟು ಧರ್ಮಗಳಿದ್ದಾವೆ, ಈ ಎಲ್ಲ ಧರ್ಮಗಳ ಎಲ್ಲ ಜಾತಿಗಳ ಜನರು ಕಟ್ಕೊಂಡಿರ್ತಕ್ಕಂಥ ಬದುಕನ್ನ ಕಿತ್ಕೊಳ್ತಕ್ಕಂಥ ಅಂತ ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಇವತ್ತು ಸಂವಿಧಾನ ಇಷ್ಟು ಜನಕ್ಕೆ ಬದುಕನ್ನು ಕೊಟ್ಟಿದೆ, ಇಷ್ಟು 140 ಕೋಟಿ ಭಾರತೀಯರಿಗೆ ರಕ್ಷಣೆ ಕೊಡ್ತಾ ಇದೆ, ಇಡೀ 140 ಕೋಟಿ ಜನರನ್ನು ನೋಡ್ಕೊಂಡು ಭಾರತ ದೇಶವನ್ನ ಮುನ್ನಡೆಗೆ ತೆಗೆದುಕೊಂಡು ಹೋಗ್ತಾ ಇದೆ, ಪ್ರಗತಿಯತ್ತ ತೆಗೆದುಕೊಂಡು ಹೋಗ್ತಾ ಇದೆ. ಈ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂದ್ರೆ ಇಷ್ಟು ಜನರ ಬದುಕನ್ನು ಕಿತ್ಕೊಳ್ತಕ್ಕಂಥದ್ದಾಗ್ತದೆ. ಈ ಬದುಕುಗಳನ್ನು ಕಿತ್ಕೊಳ್ಳೋಕೆ ಯಾರು ಅವಕಾಶ ಮಾಡಿಕೊಡೋದಿಲ್ಲ ಅಂತ ಇವತ್ತು ನಾನು ಬಿಜೆಪಿ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂದ್ರೆ ಇಷ್ಟು ಜನರ ಬದುಕನ್ನು ಕಿತ್ಕೊಳ್ಳಿಕ್ಕೆ ನೀವು ಹೋಗ್ತೀರಂದ್ರೆ ಇದು ಯಾರು ಕೂಡ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಂದ್ರೆ 2013 ಲೋಕಸಭಾ ಚುನಾವಣೆಯಲ್ಲಿ ಮೊನ್ನೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಳಬಾಗಿಲು ಬಂದಾಗ ಹೇಳ್ತಾ ಇದ್ರು, ಇದೇ ದೇವೇಗೌಡರು ಮಾತಾಡ್ತಾರಂತೆ, ನಾನೇನಾದ್ರೂ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ನಾನು ಮುಸಲ್ಮಾನಾಗಿ ಹುಡ್ತೀನಿ ಅಂತ. ಒಂದ್ ವೇಳೆ ಮೋದಿಜಿ ಅವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬಿಟ್ರೆ ನಾನು ಬೇರೆ ದೇಶದೊಳಗೆ ವಾಸ ಮಾಡ್ತೀನಿ ಅಂತ. ಇವತ್ತು ಅದೇ ದೇವೇಗೌಡರು ಹೇಳ್ತಾ ಇದ್ದಾರೆ, ಮೋದಿಜಿಯವರು ನನಗೆ ತುಂಬಾ ಗೌರವ ಕೊಡ್ತಾ ಇದ್ದಾರೆ, ಮೋದಿಜಿಯವರು ನನಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಜಾತ್ಯತೀತ ಅನ್ನೋ ಪದವನ್ನು ಇಟ್ಕೊಂಡು ಇಡೀ SC ST ಮತ್ತು ಬ್ಯಾಕ್ವರ್ಡ್ ಕಮ್ಯುನಿಟಿಗಳ ಮತಗಳನ್ನು ತೆಗೆದುಕೊಂಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಬಲವಾಗಿ ಬೆಳೆದ ಪಕ್ಷವಾಗಿ ಬೆಳೆದಂತ JDS ಮುಖಂಡರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ, ನೀವು ಜಾತ್ಯತೀತ ಅನ್ನೋ ಪದಕ್ಕೆ ನ್ಯಾಯ ಕೊಡ್ತಾ ಇದ್ದೀರಾ? ನಿಮ್ಮನ್ನ ಬೆಳೆಸಿದಂತ ಇವತ್ತು SC ST ಹಿಂದುಳಿದ ವರ್ಗಗಳಿಗೆ ಏನ್ ಮಾಡ್ತಾ ಇದ್ದೀರಿ ನೀವು? ತಾವೆಲ್ಲ ಕೂಡ ಇವತ್ತು ಬಂದಿರ್ತಕ್ಕಂಥ ನಮ್ಮೆಲ್ಲ ಸಂಘಟನೆಗಳ ಮುಖಂಡರು ಕೂಡ ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ನಮ್ಮ ಊರುಗಳಲ್ಲಿ ಇರ್ತಕ್ಕಂಥವ್ರನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಇವತ್ತೇನು ಸಂವಿಧಾನಕ್ಕೆ ಗಂಡಾಂತರ ತಂದೊದಗಿಸ್ತೀವಿ ಅಂತ ಏನು ಮಾತಾಡ್ತಾ ಇದ್ದಾರೆ, ಕೋಮುವಾದವನ್ನ ಏನು ನಾವು ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಏನು ಇದೆಲ್ಲ ಕೂಡ ನಡೆಯೋದಿಲ್ಲ. ಇವತ್ತೇನು ದೈಹಿಕ ಐಕ್ಯ ಹೋರಾಟ ಸಮಿತಿಗಳು ಏನು ತೀರ್ಮಾನ ತೆಗೆದುಕೊಂಡಿದೆ, ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿದ್ದೀರಿ. ನಮ್ಮೆಲ್ಲರ ಹತ್ರ ನಮ್ಮ ಎಲ್ಲ ಹಳ್ಳಿಗಳಲ್ಲೂ ಕೂಡ ನಮ್ಮ ಇರ್ತಕ್ಕಂಥ ನಮ್ಮೆಲ್ಲ ಸಂಘಟನೆಗಳು ಕೂಡ ಹೋಗಿ ಕುಂತು ಚರ್ಚೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಈ ತಾಲೂಕಿನಲ್ಲಿ ಕಾಂಗ್ರೆಸ್ಗೆ ಪಕ್ಷದ ಪರವಾಗಿ ಕೆಲಸ ಮಾಡಿ ನಾವು ಗೆಲ್ಲಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.